ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಪ್ರಮುಖವಾದ ಒಂದು ಎರಡು ಯೋಗಗಳ ಬಗ್ಗೆ ನಿಮಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ದಯವಿಟ್ಟು ಎಲ್ಲ ವೀಕ್ಷಕರು ನೋಡ್ತಾ ಇರೋರು, ಹೊಸಬರು ಯಾರಾದರೂ ನೋಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ದಯವಿಟ್ಟು ಇಷ್ಟ ಆದರೆ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ದಯವಿಟ್ಟು ಬೆಲ್ಲೈಕನ್ ಆನ್ ಮಾಡಿ. ನೋಡಿ, ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಅತ್ಯಂತ ಶುಭ ಯೋಗಗಳು, ಅತ್ಯಂತ ಶ್ರೇಷ್ಠ ಯೋಗಗಳಲ್ಲಿ ಈ ಒಂದು ಎರಡು ಯೋಗಗಳು ಸಹ ತುಂಬ ಉತ್ತಮವಾದಂಥ ಯೋಗಗಳು. ಒಂದು ಶಶಯೋಗ ಮತ್ತು ಇನ್ನೊಂದು ಮಾಳವ್ಯ ಯೋಗ. ಶಶಯೋಗ ಶಶಯೋಗ ಅನ್ನೋದು ಬಂದು ಶನಿ ಗ್ರಹದಿಂದ ಉಂ ಉಂಟಾಗ್ತಕ್ಕಂಥ ಒಂದು ಯೋಗ. ಇನ್ನೊಂದು ಮಾಳವ್ಯ ಯೋಗ ಬಂದು ಶುಕ್ರ ಗ್ರಹದಿಂದ ಉಂಟಾಗ್ತಕ್ಕಂಥ ಯೋಗ. ಯಾರ ಜಾತಕ ಜಾತಕದಲ್ಲಿ ಈ ಎರಡು ಯೋಗಗಳಲ್ಲಿ ಒಂದು ಯೋಗನಾದರೂ ಖಂಡಿತ ಜಾತಕದಲ್ಲಿ ಬಂದಿದ್ರೆ ಖಂಡಿತ ಅವರ ಜೀವನದಲ್ಲಿ ಒಂದು ಒಳ್ಳೆ ಶ್ರೀಮಂತಿಕೆನ ಅಥವಾ ಒಂದು ಒಳ್ಳೆ ಮೂಲ ಸೌಕರ್ಯಗಳು ವಿಚಾರದಲ್ಲಾಗಿರಲಿ, ಒಳ್ಳೆ ಉತ್ತಮವಾದಂಥ ಒಂದು ಕರ್ಮ, ಉದ್ಯೋಗ, ಧನ ಸಂಪತ್ತು, ಭೂಮಿ ಸಂಪತ್ತು ಎಲ್ಲ ಪಡ್ಕೊಂಡಿರ್ತಕ್ಕಂಥ ಒಂದು ಯೋಗ ಖಂಡಿತ ಇದ್ದೇ ಇರ್ತದೆ ಅವ್ರಿಗೆ. ಅದು ಯಾವ ರೀತಿ, ಯಾವ್ಯಾವ ಭಾವದಲ್ಲಿ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅದರಲ್ಲೂ ಒಂದು ವೇಳೆ ಎರಡು ಯೋಗಗಳು, ಎರಡು ಗ್ರಹಗಳ ಯೋಗಗಳು, ಶಶಯೋಗ ಮತ್ತು ಮಾಳವ್ಯ ಯೋಗ ಎರಡೂ ಜಾತಕದಲ್ಲಿ ಬಂದರೆ ತುಂಬ ಅದು ಉತ್ತಮ ಅಂತ ರಾಜಯೋಗ. ಅದು ಅದು ಯಾವ ರೀತಿ ಬರಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ಫಸ್ಟ್ ನಾವು ಶನಿ ವಿಚಾರಕ್ಕೆ ಬರೋದಾದ್ರೆ, ಶಶಯೋಗ ವಿಚಾರಕ್ಕೆ ಬರೋದಾದರೆ, ಶನಿ ಗ್ರಹ ತನ್ನ ಸ್ವಕ್ಷೇತ್ರಗಳಾದಂಥ ಮಕರ ರಾಶಿಯಲ್ಲಿ ಮತ್ತು ಕುಂಭ ರಾಶಿಯಲ್ಲಿ ಇರಬೇಕು. ಅದನ್ನು ಒಂದು ನಾಲ್ಕು ಏಳು ಹತ್ತು ಒಂಬತ್ತು, ಒಂದು ನಾಲ್ಕು ಏಳು ಹತ್ತು ಒಂಬತ್ತು, ಇಲ್ಲಿ ಒಂಬತ್ತು ಮತ್ತು ಒಂದು ಒಂದು ಮೂಲ ತ್ರಿಕೋಣ ಆಗ್ತದೆ. ಒಂದು ನಾಲ್ಕು ಏಳು ಹತ್ತು ಬಂದು ನಿಮ್ಗೆ ಇಲ್ಲಿ ಕೇಂದ್ರ ಸ್ಥಾನಗಳಾಗ್ತದೆ. ಕೇಂದ್ರ ಸ್ಥಾನಗಳಲ್ಲಿ ಇರಬೇಕು. ಒಂದು ಇಲ್ಲಾಂದರೆ ಒಂಬತ್ತು ಮೂಲ ತ್ರಿಕೋಣ. ಈ ಈ ಒಂದು ಮಕರ ರಾಶಿ ಈ ರೀತಿ ಆಗಿರಬೇಕು. ಸ್ವಕ್ಷೇತ್ರ ಆಗಿ ಶನಿ ಅಲ್ಲಿರಬೇಕು. ಆಗ ಅದು ಉತ್ತಮ ಅಂತ ಶಶಿಯೋಗ ಆಗ್ತದೆ, ರಾಜಯೋಗ ಆಗ್ತದೆ. ಹಾಗೇನಾಗ್ತದೆ, ಒಂದನೇ ಭಾವ ಆದರೆ ತುಂಬ ದೀರ್ಘಾಯುಷ್ಯು, ಉತ್ತಮವಾದಂಥ ದೇಹ, ಸೂಕ್ಷ್ಮ ಬುದ್ಧಿ, ಯೋಚನೆ ಮಾಡ್ತಕ್ಕಂಥ ಶಕ್ ಶಕ್ತಿ ಎಲ್ಲ ಇರ್ತದೆ. ಮತ್ತು ಒಂದನೇ ಭಾವ ಆಗಿ ಮತ್ತು ಎರಡನೇ ಭಾವಕ್ಕೆ ಅಧಿಪತಿ ಆಗಿರೋದ್ರಿಂದ ಉತ್ತಮ ಧನಯೋಗ, ಉತ್ತಮ ಧನ ಸಂಪಾದನೆ ಎಲ್ಲ ಇವ್ರಿಗೆ ಇರ್ತದೆ ಯೋಗದಲ್ಲಿ. ಅದೇ ನಾಲ್ಕನೇ ಭಾವ ಆಗಿದ್ದು ಶನಿ ಶನಿ ಅಲ್ಲೇ ಇದ್ದರೆ ಉತ್ತಮವಾದಂಥ ಆಸ್ತಿ, ಮನೆ, ಸ್ವಂತ ಮನೆ, ಭೂಮಿ ಹುಟ್ಟುತ್ತಾನೆ ಎಲ್ಲ ಪಡ್ಕೊಂಡ್ಬಂದಿರ್ತೀರ ನೀವು. ನಾಲ್ಕನೇ ಮನೆ ಆಗಿದ್ದು ಅದು ಮಕರ ರಾಶಿಯಾಗಿ ಅಲ್ಲಿ ಶನಿ ಇದ್ದರೆ ಅದು ಶಶಿಯೋಗ ಆಗ್ತದೆ. ಉತ್ತಮ ತಾಯಿ ಸುಖ, ತಾಯಿ ಪ್ರೀತಿ, ಒಂದು ಸ್ವಂತ ಮನೆ, ತಾಯಿ ಕಡೆಯಿಂದ ಆಸ್ತಿ, ತಂದೆ ಕಡೆಯಿಂದ ಆಸ್ತಿ, ಸ್ವಂತ ಮನೆ, ಭೂಮಿ ಯೋಗ, ಒಳ್ಳೆ ವಾಹನ, ಒಳ್ಳೆ ವಿದ್ಯಾಭ್ಯಾಸ ಎಲ್ಲಾನು ಈ ಒಂದು ಯೋಗದಿಂದ ಸಿಗ್ತದೆ. ಅದು ನಾಲ್ಕನೇ ಭಾವ ಆಗಿ ಅಲ್ಲೇ ಶನಿ ಇದ್ದು ಅದು ಮಕರ ರಾಶಿ ಆಗಿದ್ರೆ. ನೆಕ್ಸ್ಟು ಏಳು, ಏಳನೇ ಮನೆ ಆಗಿ ಏಳನೇ ಭಾವ ಆಗಿ ಮಕರ ರಾಶಿಯಾಗಿ ಶನಿಯಲ್ಲಿದ್ದರೆ ಉತ್ತಮವಾದಂಥ ವ್ಯವಹಾರ, ಜೀವನದಲ್ಲಿ ಒಳ್ಳೆ ಬಿಸ್ನೆಸ್ ವ್ಯವಹಾರ ಮಾಡ್ತೀರಾ, ಒಳ್ಳೆ ಹೆಂಡತಿ, ಉತ್ತಮವಾದಂಥ ಹೆಂಡತಿ, ಆಮೇಲೆ ನಿಮಗೆ ಒಳ್ಳೆ ಶ್ರೀಮಂತ ಹೆಂಡತಿ, ಶ್ರೀಮಂತ ಒಳ್ಳೆ ಭೂಮಿ ಯೋಗ ಇರ್ತಕ್ಕಂಥ ಯೋ ಹೆಂಡತಿ, ಲಾಭ ತಂದು ಕೊಡ್ತಕ್ಕಂಥ ಹೆಂಡತಿ, ಎಲ್ಲ ರೀತಿಯಾದಂಥ ಒಂದು ಯೋಗ ನೀವು ಏಳನೇ ಭಾವದಿಂದ ಶನಿ ಶನಿ ಗ್ರಹದಿಂದ ಶಶಯೋಗದಿಂದ ಪಡ್ಕೋತೀರಾ. ನೆಕ್ಸ್ಟು ಅದಕ್ಕಿಂತ ಉತ್ತಮವಾದಂಥ ಇದು ಹತ್ತನೇ ಭಾವ. ಹತ್ತನೇ ಭಾವ ಆಗಿ ಶನಿ ಅಲ್ಲಿ ಏನಾದರೂ ಇದ್ದರೆ ಖಂಡಿತ ನಿಮ್ಗೆ ಅದೇನಾಗ್ತದೆ ಅಂದರೆ ಒಳ್ಳೆ ಒಳ್ಳೆ ರಾಜಯೋಗದಲ್ಲಿ ಹುಟ್ಟತಕ್ಕಂಥ ಒಳ್ಳೆ ಕೆಲಸ, ಒಂದಲ್ಲ ಎರಡಲ್ಲ ನಾನಾ ಥರ ಕೆಲಸ ಮಾಡ್ತೀರಾ, ಎರಡು ಮೂರು ಕಡೆಯಿಂದ ಪ್ರಾಫಿಟ್ ಮಾಡ್ಕೋತೀರಾ. ಅಥವಾ ವ್ಯವಸಾಯ ಆಗಿರ್ಬೋದು, ಸ್ವಂತ ಯಾವುದಾದ್ರೂ ಬೇರೆ ಬಿಸ್ನೆಸ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಫೀಲ್ಡ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ವ್ಯಾಪಾರ ಬಿಸ್ನೆಸ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಕಂಪ್ನಿ ಕೆಲ್ಸಕ್ಕೆ ಹೋಗೋದಾಗಿರ್ಬೋದು, ಸ್ವಂತ ಮನೆಯಲ್ಲಿ ಸ್ವಂತ ಅಂಗಡಿಗಳು ವ್ಯಾಪಾರ ಮಾಡೋದಿರ್ಬೋದು, ಎಲ್ಲ ರೀತಿಯ ಬಿಸ್ನೆಸ್ಸಲ್ಲೂ ಡೆವಲಪ್ಮೆಂಟು ಖಂಡಿತ ಅಭಿವೃದ್ಧಿ ತುಂಬ ಶ್ರೀಮಂತ ಯೋಗದಲ್ಲಿ ಆಗ್ತದೆ. ಇನ್ನು ಒಂಬತ್ತನೇ ವಿಚಾರಕ್ಕೆ ಬರೋದಾದ್ರೆ, ಒಂಬತ್ತನೇ ಭಾವದಲ್ಲಿದ್ದು ಶನಿ ಇಲ್ಲೇ ಇದ್ರೆ ಆಗ ಶನಿ ಒಂಬತ್ತಕ್ಕೂ ಅಲ್ಲಿ ಅಧಿಪತಿಯಾಗಿ ಹತ್ತಕ್ಕೂ ಅಧಿಪತಿಯಾಗಿ ಒಂಬತ್ತಲ್ಲಿರ್ತಾನೆ. ಸೊ ಆಗ ನಿಮಗೆ ಒಳ್ಳೆ ದೇವರ ಆಶೀರ್ವಾದ, ತಂದೆ ಕಡೆಯಿಂದ ಆಸ್ತಿ, ತಂದೆಯ ದೀರ್ಘ ಆಯುಷ್ಯ ತಂದೆಗೆ, ಆಮೇಲೆ ತಂದೆಯ ಸಂಪೂರ್ಣ ಶಕ್ತಿ ನಿಮಗೆ ಸಿಗ್ತದೆ. ದುಡ್ಡು ಕಾಸು ವ್ಯವಹಾರ, ಆಮೇಲೆ ಮಾಡ್ತಕ್ಕಂಥ ಕೆಲಸದಲ್ಲಿ ಇಂಪ್ಲಿಮೆಂಟು, ಅಭಿವೃದ್ಧಿ, ಒಳ್ಳೆ ಉತ್ತಮವಾದಂಥ ಉದ್ಯೋಗ ಕೆಲಸ ಎಲ್ಲ ನಿಮಗೆ ಖಂಡಿತ ಸಿಕ್ಕೇ ಸಿಗ್ತದೆ. ಯಾಕಂದರೆ ಇದು ಹತ್ತನೇ ಮನೆ ಆದರೆ ಶನಿ ಹನ್ನೊಂದನೇ ಮನೆಗೂ ಅಧಿಪತಿ ಆಗ್ತಾನೆ, ಇದು ಒಂಬತ್ತಾದರೆ ಹತ್ತನೇ ಮನೆಗೂ ಅಧಿಪತಿ ಆಗ್ತಾನೆ, ಇದು ಏಳಾದರೆ ಇದು ಏಳಾದರೆ ಮತ್ತೆ ಇಲ್ಲೇನಾಗ್ತದೆ, ಎಂಟು ಅಷ್ಟಮಾಧಿಪತಿ ಆಗ್ತಾನೆ. ಅಷ್ಟಮಾಧಿಪತಿಯಾಗಿ ಏಳನೇ ಮನೆಯಲ್ಲಿ ಕೆಲಸ ಸ್ಥಾನದಲ್ಲಿದ್ದರೆ ದೀರ್ಘ ಆಯುಷು ಆಯುಷ ವೃದ್ಧಿ ಆಗ್ತದೆ. ಹೆಂಡತಿ ಕಡೆಯಿಂದ ನಿಮಗೆ ಒಳ್ಳೆ ಆಸ್ತಿ ಪಾಸ್ತಿ ಎಲ್ಲ ಸೌಕರ್ಯ ಸಿಕ್ಕೇ ಸಿಗ್ತದೆ. ನಾಲ್ಕಾದರೆ ಪಂಚಮಾಧಿಪತಿಗೂ ಅಧಿಪತಿಯಾಗಿ ನಾಲ್ಕರಲ್ಲಿರ್ತಾನೆ. ಆ ತಾಯಿ ಸುಖ, ತಾಯಿ ಪ್ರೀತಿ, ಆಮೇಲೆ ಮನೆ ಕಡೆಯಿಂದ ಮನೆ ಆಸ್ತಿ ಪಾಸ್ತಿ, ವಿದ್ಯಾಭ್ಯಾಸ, ಒಳ್ಳೆ ಎಜುಕೇಷನ್ ಸಿಗುತ್ತೆ, <clears throat> ಒಳ್ಳೆ ವಾಹನ, ಒಳ್ಳೆ ನಾಲೆಡ್ಜು, ಆಮೇಲೆ ಜ್ಯೋತಿಷ್ಯ ಜ್ಞಾನ ಎಲ್ಲ ಬರ್ತದೆ ನಿಮ್ಗೆ ಈ ರೀತಿ ಐತೆ. ಆಮೇಲೆ ಒಂದನೇ ಭಾವ ಆದರೆ ಒಂದು ಮತ್ತು ಎರಡನೇ ಭಾವಕ್ಕೂ ಶನಿ ಅಧಿಪತಿ ಆಗ್ತಾನೆ. ಒಂದು ಎರಡಕ್ಕೂ ಅಧಿಪತಿಯಾಗಿ ನಾಲ್ಕರಲ್ಲಿದ್ದು ಅದು ಶಶಯೋಗ ಆಗ್ತದೆ. ಒಂದು ವೇಳೆ ಏನಾದರೂ ಇದ್ದಿದ್ದು ಇದ್ರ ಮೇಲೆ ಏನಾದರೂ ಗುರುವಿನ ದೃಷ್ಟಿ ಬಿದ್ದರೆ, ಕಟಕ ರಾಶಿಯಲ್ಲಿ ಗುರು ಬಂದು ಏನಾದ್ರು ದೃಷ್ಟಿ ಕೊಟ್ಬಿಟ್ರೆ, ಒಂದು ವೇಳೆ ಆ ವೃಷಭದಲ್ಲಿ ಗುರು ಇದ್ದು ಅವಾಗ ಒಂಬತ್ತನೇ ದೃಷ್ಟಿ ಕೊಟ್ಟರೆ, ಒಂದು ವೇಳೆ ಕನ್ಯಾದಲ್ಲಿ ಗುರು ಇದ್ದು ಪಂಚಮ ದೃಷ್ಟಿ ಕೊಟ್ಟರೆ ಗುರು, ಅದು ಇನ್ನೂ ರಾಜಯೋಗ ಆಗ್ಬಿಡುತ್ತೆ. ಇನ್ನೂ ಉತ್ತಮವಾದಂಥ ಒಂದೊಳ್ಳೆ ರಾಜಕೀಯಕ್ಕೆ, ಒಳ್ಳೆ ಎಮ್ ಎಲ್ ಎ, ಮಂತ್ರಿ ಲೆವೆಲ್ಗೆ, ಆ ಲೆವೆಲ್ಗೆಲ್ಲ ಹೆಲ್ಪ್ ಮಾಡ್ತಕ್ಕಂಥ ಯೋಗ ಆಗ್ಬಿಡ್ತದೆ ಈ ರೀತಿ. ಇನ್ನು ಕುಂಭರಾಶಿಯಲ್ಲೂ ಅಷ್ಟೇ, ಕುಂಭರಾಶಿಯಲ್ಲಿ ಶನಿ ಸೇಮ್. ಯಾಕೆಂದರೆ ಕೇಂದ್ರ ಸ್ಥಾನ ಆಗಿರ್ತದೆ, ಲಗ್ನದಲ್ಲೇ ಶನಿ ಇರ್ಬೇಕು, ದೀರ್ಘಾಯುಷ್ಯ ಆಯುಷ್ಯ ವೃದ್ಧಿ ಆಗ್ತದೆ. ನಾಲ್ಕರಲ್ಲಿದ್ದರೆ ಇದು ನಾಲ್ಕಾದರೆ ಇದು ಮೂರಾಗ್ತದೆ. ಸೊ ಇದು ಖಂಡಿತ ಒಳ್ಳೆ ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು, ಒಳ್ಳೆ ದುಡಿಮೆ ಮಾಡ್ತಕ್ಕಂಥದ್ದು, ಪರಾಕ್ರಮ, ಒಳ್ಳೆ ನಿಮಗೆ ಭುಜಬಲ ಎಲ್ಲ ಶಕ್ತಿ ಎಲ್ಲ ಇಂಪ್ಲಿಮೆಂಟ್ ಆಗ್ತದೆ. ಮತ್ತು ಒಳ್ಳೆ ನಾಲ್ಕನೇ ಭಾವ ಆಗಿರೋ ನಾಲ್ಕನೇ ಭಾವ ಇರೋದ್ರಿಂದ ಒಳ್ಳೆ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲ ಇರುತ್ತೆ. ಏಳನೇ ಭಾವ ಆಗಿರೋದ್ರಿಂದ ನಿಮಗೆ ಒಳ್ಳೆ ಶ್ರೀಮಂತ ಫ್ಯಾಮಿಲಿ ಕಡೆಯಿಂದ ನಿಮ್ಗೆ ಹೆಣ್ಣು ಸಿಗ್ತದೆ, ಅದು ಒಂದು ಯೋಗ ಆಗ್ತದೆ. ಇನ್ನು ಒಂಬತ್ತನೇ ಭಾವ ಆಗಿ ನಿಮಗೆ ಅಷ್ಟಮಾಧಿಪತಿನೂ ಆಗಿ ಒಂಬತ್ತನೇ ಭಾವಕ್ಕೆ ಅಧಿಪತಿ ಸ್ವಕ್ಷತ್ರದಲ್ಲಿರೋದ್ರಿಂದ ಆಯುಷೆಲ್ಲ ವೃದ್ಧಿ ಆಗ್ತದೆ. ಹತ್ತನೇ ಭಾವ ಆಗಿ ಒಂಬತ್ತನೇ ಭಾವ ಬರೋದ್ರಿಂದ ಹತ್ತು ಒಂಬತ್ತು ಆಗಿರೋದ್ರಿಂದ ಖಂಡಿತ ಉತ್ತಮವಾದಂಥ ಯೋ ಒಳ್ಳೆಯ ಬಿಸ್ನೆಸ್ಸು, ಒಳ್ಳೆ ವ್ಯಾಪಾರ, ಒಳ್ಳೆ ಕಂಪ್ನಿಗೆ ಹೋದ್ರೆ ಒಳ್ಳೆ ಪ್ರಮೋಷನ್ಸು, ಎಲ್ಲ ರೀತಿಯ ಒಂದು ಸೌಕರ್ಯ ನೀವು ಪಡ್ಕೋತೀರಾ.
ಇನ್ನು ಐದನೇ ಭಾವ ಬಂದರೆ ಪುತ್ರ ಭಾವ, ಐದು ಐದಾದರೆ ಇದು ನಾಲ್ಕಾಗುತ್ತೆ. ಸೊ ನಾಲ್ಕು ಒಳ್ಳೆ ಕೇಂದ್ರ ಸ್ಥಾನ, ನಾಲ್ಕು ಐದು ಆಗೋದ್ರಿಂದ ಉತ್ತಮವಾದಂಥ ಒಂದು ರಾಜಯೋಗನ ಅನುಭವಿಸ್ತಾರೆ ಖಂಡಿತ. ಹಾಗಾಗಿ ಆಮೇಲೆ ಇದು ಸ್ವಕ್ಷೇತ್ರಗಳಾದರೆ ಇನ್ನು ಉಚ್ಚ ಕ್ಷೇತ್ರ, ಉಚ್ಚ ಕ್ಷೇತ್ರಗಳಲ್ಲಿ ಶನಿ ಬಂದಾಗ ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಇರ್ತಾನೆ. ಇಲ್ಲಿ ಒಂದು ನಾಲ್ಕು ಐದು ಏಳು ಒಂಬತ್ತು ಹತ್ತು ಬರ್ದಾಗ ಆ ಭಾವ ಆಗಿರಬೇಕು, ಒಂದು ನಾಲ್ಕು ಐದು ಏಳು ಒಂಬತ್ತು ಮನೆ ಆಗಿರಬೇಕು, ಶನಿ ಇಲ್ಲೇ ಇರಬೇಕು. ಅವಾಗ ಅದೇನಾಗ್ತದೆ, ಶಶಯೋಗ ಆಗ್ತದೆ. ಖಂಡಿತ ಒಳ್ಳೆ ಉತ್ತಮವಾದಂಥ ಶ್ರೇಯವನ್ನು ಜಾತಕದಲ್ಲಿ ಒಳ್ಳೆ ಉತ್ತಮವಾದ ಯೋಗ ಪಡ್ಕೋತೀರಾ. ಎಲ್ಲ ರೀತಿಯ ಒಂದು ಎಜುಕೇಷನ್ನು, ನಿಮ್ಮ ನಾಲೆಜು, ಸಂಸ್ಕಾರ, ಜ್ಞಾನ, ಬುದ್ಧಿ, ದುಡ್ಡು, ಯಥೇಚ್ಛವಾಗಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಯೋಗ, ಭೂಮಿ ಯೋಗ ಎಲ್ಲ ಪಡ್ಕೋತೀರಾ. ಶನಿ ಉಚ್ಚ ಸ್ಥಾನದಲ್ಲಿದ್ದು ಒಂದು ನಾಲ್ಕು ಐದು ಏಳು ಒಂಬತ್ತನೇ ಹತ್ತನೇ ಪ ಬಂದಾಗ ಈ ಮೂರು ಇಷ್ಟಕ್ಕೆ ಬಂದ ಮಾತ್ರ ಶಶಯೋಗ ಆಗ್ತದೆ. ಫಾರ್ ಎಕ್ಸಾಂಪಲ್ಲು ಬೇರೆ ರಾಶಿಗಳಲ್ಲಿದ್ದು, ಫಾರ್ ಎಕ್ಸಾಂಪಲು ಧನುರಾಶಿಯಲ್ಲೋ, ವೃಶ್ಚಿಕ ರಾಶಿಯಲ್ಲೋ, ಕನ್ಯಾ ರಾಶಿಯಲ್ಲೋ, ಇಲ್ಲೆಲ್ಲ ಸಿಂಹರಾಶಿ, ಇಲ್ಲೆಲ್ಲ ಇಲ್ಲೆಲ್ಲ ಈ ಈ ಮೂರು ಜಾಗದಲ್ಲಿ ಬಿಟ್ಟು ಇನ್ನೆಲ್ಲೇ ಶನಿ ಇದ್ದು ಅದು ಒಂದು ನಾ ಒಂದು ಕೇಂದ್ರ ಸ್ಥಾನಗಳು ಮೂಲ ತಿಳ್ಕೊಂಡಾದ್ರೆ ಅದು ಒಳ್ಳೆ ಯೋಗನೇ, ಬಟ್ ಶಶಯೋಗ ಆಗೋದಿಲ್ಲ. ಅದು ಅದು ಮಾಮೂಲಿ ಕೇಂದ್ರ ಸ್ಥಾನಗಳ ಶುಭಯೋಗ ಶುಭ ಫಲ ಕೊಡ್ತದೆ. ಆದರೆ ಸ್ವಕ್ಷೇತ್ರಗಳಲ್ಲಿ ಮತ್ತೆ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಶಶಯೋಗ ಬರ್ತಕ್ಕಂಥ ಯೋಗನ ಬೇರೆ ಸ್ಥಾನಗಳಲ್ಲಿ ಕೊಡಕ್ಕೆ ಬರೋದಿಲ್ಲ. ಇದು ಶನಿಯಿಂದ ಉಂಟಾಗ್ತಕ್ಕಂಥ ಒಂದು ಶಶಯೋಗ, ತುಂಬ ರಾಜಯೋಗ. ಇನ್ನು ನೆಕ್ಸ್ಟ್ ನಾವು ಶುಕ್ರನಿಂದ ಉಂಟಾಗ್ತಕ್ಕಂಥದ್ದು ಮಾಳವ್ಯ ಯೋಗ. ಮಾಳವ್ಯ ಯೋಗ ಎಲ್ಲಿ ಉಂಟಾಗ್ತದೆ ಅಂದರೆ ಸ್ವಕ್ಷೇತ್ರಗಳಾದಂಥ ಒಂದು ವೃಷಭ ಮತ್ತು ತುಲಾ ರಾಶಿಯಲ್ಲಿ ಶುಕ್ರನಿದ್ದು ಅಲ್ಲಿ ಒಂದು ನಾಲ್ಕು ಐದು ಏಳು ಒಂಬತ್ತು ಹತ್ತು ಕೇಂದ್ರ ಮತ್ತು ಮೂಲ ತ್ರಿಕೋಣ ಸ್ಥಾನಗಳು, ಒಂದು ನಾಲ್ಕು ಐದು ಏಳು ಎಂಟು ಒಂಬತ್ತು ಒಂದು ನಾಲ್ಕು ಏಳು ಒಂಬತ್ತು ಹತ್ತು ಮೂಲ ತ್ರಿಕೋಣ ಸ್ಥಾನಗಳು ಸ್ವಕ್ಷೇತ್ರಗಳಲ್ಲಿ ಇರಬೇಕು. ಹಾಗಿದ್ದಾಗ ಶುಕ್ರನಿಂದ ಬರ್ತಕ್ಕಂಥ ಎಲ್ಲ ಒಂದು ಯೋಗಗಳು, ಒಳ್ಳೆ ಹೈಯರ್ ಎಜುಕೇಷನು, ಫಾರಿನ್ ಕಂಟ್ರಿ ಯೋಗ, ಮತ್ತು ಸಿನಿಮಾ ಆ್ಯಕ್ಟಿಂಗು, ರಾಜಕೀಯಕ್ಕೆ ಹೋಗತಕ್ಕಂಥದ್ದು, ಒಳ್ಳೆ ಹೆಂಡತಿ, ಒಳ್ಳೆ ಶ್ರೀಮಂತಿಕೆ, ಐಷಾರಾಮಿ ಜೀವನ, ಭೋಗ ಜೀವನ, ಆಮೇಲೆ ವಿದೇಶಿ ಪ್ರಯಾಣಗಳು, ಒಳ್ಳೆ ಬಂಗಲೆ ಮನೆ ಎಲ್ಲ ಪಡ್ತಕ್ಕಂಥ ಯೋಗ, ಆಮೇಲೆ ಕ ಬರವಣಿಗೆ ಕೆಲವೊಂದು ವಿಚಾರದಲ್ಲಿ, ಆಮೇಲೆ ಎಜುಕೇಷನಲ್ಲಿ ನಿಮಗೆ ಒಳ್ಳೆ ಉತ್ತೀರ್ಣ, ಪ್ರಮೋಷನ್ಸು, ಉದ್ಯೋಗದಲ್ಲಿ ಪ್ರಮೋಷನ್ಸು, ದುಡ್ಡು ಕೂಡಿರ್ತಕ್ಕಂಥದ್ದು, ಇವೆಲ್ಲ ರೀತಿಯಕ್ಕಂಥ ಒಂದು ಯೋಗ ನಿಮಗೆ ಖಂಡಿತ ಶುಕ್ರನಿಂದ ಸಿಗ್ತದೆ ಈ ಭಾವಗಳಲ್ಲಿದ್ದರೆ ಮಾತ್ರ. ನೆಕ್ಸ್ಟ್ ಇನ್ನು ಇಲ್ಲಿ ಶುಕ್ರ ಉಚ್ಚ ಸ್ಥಾನದಲ್ಲಿ, ಮೀನರಾಶಿಯಲ್ಲಿ ಶುಕ್ರ ಉಚ್ಚನಾಗ್ತಾನೆ. ಬುಧ ಶುಕ್ರ ಇಲ್ಲಿದೆ, ಒಂದು ವೇಳೆ ಬುಧ ಅಟ್ಲೀಸ್ಟ್ ಮೇಷದಲ್ಲಾದ್ರೂ ಇರಬೇಕು ಅಥವಾ ಕುಂಭದಲ್ಲಾದ್ರೂ ಇರಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಮೀನದಲ್ಲಿ ಇರೋ ಮೀನದಲ್ಲಿ ನೀಚ ಆಗ್ತಾನೆ. ಮೀನದಲ್ಲಿ ಇದ್ರೆ ಬುಧ ಒಳ್ಳೆ ಯೋಗ ಇರೋದಿಲ್ಲ. ಆದರೆ ಆ ನೀಚತ್ವ ಶುಕ್ರನಿಂದ ಭಂಗ ಆಗ್ತದೆ. ಆದ್ರೂ ಒಳ್ಳೆ ಫಲ ಬೇಕು ಅಂದರೆ ಅಟ್ಲೀಸ್ಟು ಕುಂಭದಲ್ಲೋ ಅಥವಾ ವೃಷಭದಲ್ಲೋ ಇದ್ದು ಆಗ ಇದು ಕೇಂದ್ರ ಸ್ಥಾನಗಳಾಗಿದ್ದರೆ ತುಂಬ ಒಳ್ಳೇದಾಗ್ತದೆ. ಇಲ್ಲಿ ಉಚ್ಚರಾಗಿದ್ದರೆ ತುಂಬ ಒಂದು ಸೆಲೆಬ್ರಿಟಿ ಯೋಗ, ಒಳ್ಳೆ ಸಿನಿಮಾ ಕ್ಷೇತ್ರ, ರಾಜಕೀಯ ಯೋಗ, ಒಳ್ಳೆ ಐಷಾರಾಮಿ ಜೀವನ ಎಲ್ಲ ಊಟದನ್ನೇ ನೀವು ಪಡ್ಕೊಬತ್ತೀರಾ. ಇದು ಊಟದನ್ನೇ ಬರ್ತಕ್ಕಂಥ ಯೋಗ ಆಗ್ತದೆ ಶುಕ್ರ ಉಚ್ಚ ಸ್ಥಾನದಲ್ಲಿದೆ. ಅದೇ ಶುಕ್ರ ಏನಾದರೂ ತುಲಾ ರಾಶಿಯಲ್ಲೋ ಅಥವಾ ವೃಷಭ ರಾಶಿಯಲ್ಲೋ ಇದ್ದರೆ ನಿಮ್ಮ ಜಾತಕದಲ್ಲಿ ಹುಟ್ಟಿದ ಮೇಲೆ ನೀವು ಬಡಸ್ತಾನೆ ಇದ್ರು ಈ ಥರ ಯೋಗ ಇದ್ದರೆ ಖಂಡಿತ ನೀವು ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ನೀವೇ ಒಂದು ಓದಿ ಎಜುಕೇಷನ್ ಮಾಡಿಲ್ಲ ಉದ್ಯೋಗ ಮಾಡಿ ಸಾಧನೆ ಮಾಡಿ ಶ್ರೀಮಂತರಾಗ್ತೀರಾ. ಆ ಥರ ಯೋಗ ಶುಕ್ರ ಈ ಎರಡು ರಾಶಿಗಳಿಂದ ಕೊಡ್ತಾನೆ. ಶುಕ್ರ ಉಚ್ಚ ಆಗಿರೋ ಜಾಗದಲ್ಲಿ ಗುರುನು, ಆ ಮನೆ ಅಧಿಪತಿ ಗುರುನು ಚೆನ್ನಾಗಿದ್ದಾರೆ ಜಾತಕದಲ್ಲಿ ಖಂಡಿತ ನೀವು ಒಳ್ಳೆ ಒಂದು ಸಂಸ್ಕಾರವಂತವಾದಂಥ ಒಂದು ಫ್ಯಾಮಿಲಿಯಿಂದ ಬರ್ತೀರಾ ಮತ್ತು ಒಳ್ಳೆ ಮನೆತನ, ಒಳ್ಳೆ ಫ್ಯಾಮಿಲಿ ನಡ್ಸ್ಕೊಂಡು ಒಳ್ಳೆ ವಂಶ ಬೆಳಗ್ತದೆ ನಿಮಗೆ, ಗಂಡು ಮಕ್ಕಳಾಗ್ತದೆ ಒಳ್ಳೆಯದು. ಮತ್ತು ದೀರ್ಘ ಆಯುಷ್ ವೃದ್ಧಿ, ಆಯುಷ್ ವೃದ್ಧಿ ಆಗ್ತದೆ ನಿಮಗೆ. ಒಳ್ಳೆ ಹೆಂಡತಿ, ಒಳ್ಳೆ ಸ್ತ್ರೀ ಸುಖ, ಒಳ್ಳೆ ಸ್ತ್ರೀಯ ಸಂಪರ್ಕ ಎಲ್ಲ ನಿಮಗೆ ಖಂಡಿತ ಸಿಕ್ಕೇ ಸಿಗ್ತದೆ. ಹಾಗಾಗಿ ಜಾತಕದಲ್ಲಿ ಉತ್ತಮವಾದಂಥ ರಾಜಯೋಗ, ಒಳ್ಳೆ ಭೋಗ ಜೀವನ ಅನುಭವಿಸ್ಬೇಕಂದ್ರೆ ಈ ಮಾಳವ್ಯ ಯೋಗ ಅಷ್ಟೇ ಇಂಪಾರ್ಟೆಂಟು. ಅದೇ ರೀತಿ ಉತ್ತಮವಾದಂಥ ಕರ್ಮ ಜೀವನ, ಬಿಸ್ನೆಸ್ಸು, ದುಡ್ಡು ಸಂಪಾದನೆ, ಆಸ್ತಿ ಪಾಸ್ತಿ ಎಲ್ಲ ಮಾಡಬೇಕು ಅಂದರೆ ಉತ್ತಮವಾದಂಥ ಶನಿ ಯೋಗ, ಶಶಯೋಗ ಇದ್ದರೆ ಖಂಡಿತ ಎರಡು ಯೋಗಗಳಿಂದ ನೀವು ಖಂಡಿತ ಜೀವನದಲ್ಲಿ ಮುಂದೆ ಬರ್ತೀರಾ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಕುಂಡಲಿಯಲ್ಲಿ ಯಾವ್ಯಾವ ಗ್ರಹ ಎಲ್ಲೆಲ್ಲಿದೆ, ಈ ಶುಕ್ರ ಮತ್ತು ಶನಿ ಎಲ್ಲಿದೆ, ಅದು ಒಂದು ನಾಲ್ಕು ಐದು ಏಳು ಒಂಬತ್ತು ಹತ್ತು ಆಗಿರಬೇಕು. ಆ ಥರ ಸ್ಥಾನಗಳಲ್ಲಿದ್ದರೆ ಖಂಡಿತ ಆ ಯೋಗ ಅನುಭವಿಸ್ತೀರಾ. ಬಟ್ ಯಾವುದೇ ಕಾರಣಕ್ಕೂ ಕೆಟ್ಟ ಗ್ರಹಗಳ ದೃಷ್ಟಿ ಇರಬಾರ್ದು. ಕೆಟ್ಟ ಗ್ರಹಗಳ ದೃಷ್ಟಿ ಇದ್ದು ಅಥವಾ ಕೆಟ್ಟ ಗ್ರಹಗಳ ಜೊತೆ ಬಂದಿದ್ದಾಗ ಆ ಒಂದು ಭಾವದಲ್ಲಿ ಆ ಒಂದು ಫಲ ಸ್ವಲ್ಪ ಕಡಿಮೆ ಆಗ್ತದೆ, ಅದು ಭಂಗ ಆಗ್ತದೆ. ಅದೊಂದು ನೀವು ನೋಡ್ಕೋಬೇಕು. ನೋಡ್ಕೊಳ್ಳಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.